ನಿನ್ನೆ ಒಂದು ಸ್ಟ್ಯಾಟಿಸ್ಟಿಕ್ಸ್ ಸಿಕ್ತು, Shivamogga ದಲ್ಲಿ ವಿಮಾನ ನಿಲ್ದಾಣ ಆಯಿತು. ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಆರ್ಥಿಕವಾಗಿ ಸವಾಲಿದ್ದಾಗೂ ಕೂಡ ನಮ್ಮ Shivamogga ದ ವಿಮಾನ ನಿಲ್ದಾಣವನ್ನು ಸಂಪೂರ್ಣ ಮಾಡಬೇಕು ಅಂಥೇಳಿ ಪೂಜ್ಯ ತಂದೆಯವರಂಥ ಯಡಿಯೂರಪ್ಪನವರ ಒಂದು ಆಶೀರ್ವಾದ. ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಪೂರ್ತಿ ಡೆವಲಪ್ಮೆಂಟ್ ಆಗಿ ಇವತ್ತಿಗೆ ಸುಮಾರು 40,000 ನಮ್ಮ ವಿಮಾನದ ಮುಖಾಂತರ ಇವತ್ತು ಹೋದಂಥ ಬಂದಂಥ ಒಂದು ಲೆಕ್ಕ, ಒಂದು ಸ್ಟ್ಯಾಟಿಸ್ಟಿಕ್ಸ್ ನಿನ್ನೆ ನಾನು ಏರ್ಪೋರ್ಟ್ ಅಥಾರಿಟಿಯಿಂದ ತರಿಸ್ಕೊಳ್ಳೋಂಥ ಪ್ರಯತ್ನ ಮಾಡಿದೆ. ಎಷ್ಟೋ ಕಡೆಗೆ ವಿಮಾನ ನಿಲ್ದಾಣ ಆದಮೇಲೆ ಒಂದು ಕಾಂಕ್ರೀಟ್ ಮ್ಯೂಸಿಯಂ ಆಗಿ ಹಾಗೆ ಆಪ್ರೇಷನ್ ಇಲ್ಲದಾಗೆ ಡೆಡ್ ಆಗಿತ್ತು. ಆದರೆ Shivamogga ದ ವಿಮಾನ ನಿಲ್ದಾಣ ಇನಾಗ್ರೇಷನ್ನು ಆಯಿತು, ನಂಬರ್ ಆಫ್ ಫ್ಲೈಟ್ಸ್ ಇವತ್ತು ಆಪ್ರೇಷನ್ ಶುರುವಾಗಿದೆ. ಟೈಮ್ is ಮನಿ ಅಂತೇಳಿ ಯೋಚನೆ ಮಾಡುವಂಥ ನಮ್ಮ ಕೈಗಾರಿಕೋದ್ಯಮಿಗಳು ಬರಬೇಕು, ಇಲ್ಲಿ ಫ್ಯಾಕ್ಟ್ರಿಗಳನ್ನು ಶುರು ಮಾಡಬೇಕು, ನಮ್ಮ ರೈತರ ಮಕ್ಕಳಿಗೆ, ಮಧ್ಯಮ ವರ್ಗದ ಕುಟುಂಬಗಳಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು. ಈ ಸಂಕಲ್ಪವನ್ನು ಇಟ್ಕೊಂಡು ಸನ್ಮಾನಿಸಿದ ಯಡಿಯೂರಪ್ಪನವರ ಒಂದು ಹಾರೈಕೆ ಮತ್ತು ಮೋದಿಜಿಯವರ ಉಡಾನ್ ಕಾನ್ಸೆಪ್ಟಲ್ಲಿ 50% ಸಬ್ಸಿಡಿ ಒಳಗೆ ಈ ಏರ್ಲೈನ್ಸ್ಗಳನ್ನು ರನ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿದಂಥ ಪ್ರತಿಫಲ ಇವತ್ತು ನಂಬರ್ ಆಫ್ ಫ್ಲೈಟ್ಸ್ ಆಪ್ರೇಷನ್ ಆಗ್ತಾ ಇದೆ. ಬರುವಂಥ ದಿನದಲ್ಲಿ ನಮ್ಮ Shivamogga ದ ಟ್ರೇಡ್ ಆ್ಯಂಡ್ ಕಾಮರ್ಸ್ ಇಂಪ್ರೂವ್ ಆಗಲಿಕ್ಕೆ, ಟೂರಿಸಮ್ ರಿಲೇಟೆಡ್ ಇಂಪ್ರೂವ್ ಆಗಲಿಕ್ಕೆ ಇನ್ನೂ ನಂಬರ್ ಆಫ್ ಫ್ಲೈಟ್ಸ್ಗಳನ್ನು ನಮ್ಮ ದೇಶದ ಎಲ್ಲ ರಾಜ್ಯಗಳು ಕೂಡ ಸಂಪರ್ಕ ಕೊಡುವಂಥ ದಿಕ್ಕಿನಲ್ಲಿ ಏನು ಬೇಕೋ ಆ ದಿಕ್ಕಲ್ಲಿ ಈಗಾಗಲೇ ಹೋಮ್ವರ್ಕನ್ನು ಮಾಡುವಂಥ ಪ್ರಯತ್ನ.